ಪ್ರತಿಷ್ಠಿತ ಭಗಿನಿ ರೆಸಿಡೆನ್ಸಿ ಹೋಟೆಲ್ನಲ್ಲಿ ಸಭಾಂಗಣದಲ್ಲಿ ಬೃಹತ್ ಮಟ್ಟದ ಸಭೆ ಮತ್ತೆ ಕಾರ್ಯಕ್ರಮ ಮಾಡಿದೆ. ಈ ಕಾರ್ಯಕ್ರಮದ ವಿಶೇಷತೆ, ಸಭೆ ಬಗ್ಗೆ ಹೇಳಿ ಸರ್.
ಸರ್, ಈ ಕಾರ್ಯಕ್ರಮದ ಮೊಟ್ಟ ಮೊದಲ ಏನೋ ಬಗ್ಗೆ ಹೇಳ್ಬೇಕು ಅಂದ್ರೆ, ಭಾರತೀಯರ ಸೇವಾ ಸಮಿತಿ 2015-16ರಲ್ಲಿ ಉದ್ಘಾಟನೆ ಆಗಿ ಇವು 10 ವರ್ಷಗಳಾಗಿದೆ. ಜೊತೆಗೆ ಇಡೀ ನಾವು ಸಭೆಗಳನ್ನ ಆಗಾಗ ಕರೀತಾ ಇರ್ತೀವಿ. ಈಗ ಪುನರಾಯ್ಕೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಮತ್ತೆ ಹೊಸ ಪ್ರತಿಭೆಗಳು ಸಂಘಟನೆಗೆ ಬರೋದಕ್ಕೆ ಹಲವಾರು ಫೋನ್ಗಳು ಬಂದು ಹಲವಾರು ಜನ ಸೇರ್ಬೇಕು ಅಂತ, ಈ ಸಂಘಟನೆ ಸೇರ್ಬೇಕು ಅಂತ ಹೇಳಿ ಕರೆ ಮಾಡಿದಾಗ ಇದನ್ನ ಒಂದು ಸಭೆಯಾಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯಾಧ್ಯಕ್ಷರ ಹತ್ರ ನಾವು ಚರ್ಚೆ ಮಾಡಿ ಇವತ್ತು ಸುಮಾರು ನೂರಾರು ಜನ ಭಾರತೀಯರ ಸೇವಾ ಸಮಿತಿ ಸಂಘಟನೆಗೆ ನೂತನವಾಗಿ ಸಂಘಟನೆಗೆ ಸೇರ್ಪಡಕ್ಕೆ ಆಗೋದಕ್ಕೆ ಬಂದಿದ್ದಾರೆ. ಒಳ್ಳೆ ಅಭಿಪ್ರಾಯನ ತಿಳಿಸಿದ್ದಾರೆ ಅವರು. ನಾವು ಮಾಡುವಂತ ಒಂದು ಹೋರಾಟಗಳು, ಸೇವೆಗಳು, ನಡೆಯುವಂತ ದಾರಿಗಳು ಕಾನೂನು ಅಡಿಯಲ್ಲಿ ನಾವು ಇವತ್ತು ಸಾಗ್ತಾ ಇದ್ದೀವಿ. ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಅವರು ಸಂಘಟನೆಗೆ ಸೇರಿದ್ದಾರೆ. ಜೊತೆಗೆ ಅವ್ರಿಗೆಲ್ಲ ಶುಭಾಶಯನ ಕೋರಿ, ಜೊತೆಗೆ ಏನೋ ಪದಾಧಿಕಾರಿಗಳು ಇದ್ರು ಇದಕ್ಕೂ ಮುಂಚೆ, ನೂತನ ಪುನರಾಯ್ಕೆ ಮಾಡಿ ಅವ್ರಿಗೆ ಜವಾಬ್ದಾರಿಯನ್ನ ಕೊಟ್ಟು ಒಂದೊಂದು ಜಿಲ್ಲೆಯಲ್ಲಿ ಅವ್ರಿಗೆ ಉಸ್ತುವಾರಿಯನ್ನ ಕೊಟ್ಟು ಅವ್ರಿಗೆ ಸಂಘಟನೆಯನ್ನ ಇನ್ನೂ ಬಲಿಷ್ಠವಾಗಿ ಬೆಳೆಸೋದಕ್ಕೆ ಮತ್ತೆ ಸಂಘಟನೆಯನ್ನ ಇನ್ನೂ ಗ್ರಾಮ ಶಾಖೆಗಳ ಮೂಲಕ ಪ್ರಾರಂಭ ಮಾಡಲು ಅವ್ರಿಗೆ ಮನವರಿಕೆ ಮಾಡಿ ಅವ್ರಿಗೆ ವಿಚಾರಗಳನ್ನ ತಿಳಿಸಿ, ಜೊತೆಗೆ ಅವ್ರಿಗೂ ಸಹ ಜವಾಬ್ದಾರಿಯುತವಾದ ಜವಾಬ್ದಾರಿಗಳನ್ನ ಜಿಲ್ಲೆ ಜಿಲ್ಲೆಗೂ ಕೊಟ್ಟು ಈಗ ನಾವು ಸಂಘಟನೆಯನ್ನು ಇನ್ನೂ ಬಲಿಷ್ಠವಾಗಿ ಇಡೀ ದೇಶದ ಮಟ್ಟದಲ್ಲಿ ಸಂಘಟನೆಯನ್ನು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಭಾರತೀಯರ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರು ಅಮರ್ ಸರ್ ಅವರು ಮತ್ತೆ ರಾಷ್ಟ್ರ ಸಮಿತಿ ವತಿಯಿಂದ ನಾವು ಎಲ್ರಿಗೂ ಸಭೆಯನ್ನ ಕರೆದಿದ್ವಿ. ಸಭೆ ತುಂಬಾ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿದೆ. ಈ ಯಶಸ್ವಿ ಆಗಲು ಈ ಒಂದು ಭಾರತೀಯರ ಸೇವಾ ಸಮಿತಿಯ ಹೋರಾಟಗಳು, ಸೇವೆಗಳು ಅಂತ ಹೇಳಕ್ಕೆ ನೇರವಾಗಿ ಹೇಳಕ್ಕೆ ಬಯಸ್ತೀನಿ. ಅದ್ರಂತೆ ಇವತ್ತು ನಮ್ಮ ಸಹೋದರ ಚಿಂತಾಮಣಿ ಅಮರ್ ಅವರು ವರ್ಷ ವರ್ಷನೂ ಜನ್ಮದಿನನು ಮಾಡ್ತಾ ಇದ್ವಿ. ಅದೇ ರೀತಿ ಈ ವರ್ಷನೂ ನಾವು ಇವತ್ತೇ ನಾವು ಒಂದು ವಾರ ಆಗಿತ್ತು, ನಾವು ಕಾರಣಾಂತರಗಳಿಂದ ಹೊರಗಡೆ ಇದ್ವಿ. ಅದರಿಂದ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡು ಅವರಿಗೆ ಶತಾಯುಷಿಗಳು, ದೇವರು ಆರೋಗ್ಯ ಭಾಗ್ಯ ಸುಖ ಶಾಂತಿ ನೆಮ್ಮದಿ ಕೊಡ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಇವತ್ತು ಬುದ್ಧ ಬಸವ ಅಂಬೇಡ್ಕರ್ ಆಶೀರ್ವಾದ ಸದಾ ಇರ್ಲಿ ಅಂತೇಳಿ ಅವ್ರಿಗೆ ಎಲ್ಲರ ಕಡೆಯಿಂದ ಆಶೀರ್ವಾದ ಕೊಟ್ಟು ಒಳ್ಳೇದಾಗ್ಲಿ ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ ಸರ್.
ಸರ್, ಮತ್ತೊಂದು ವಿಷಯ ಪ್ರಸ್ತಾಪ ಮಾಡೋದು ಸರ್, ಖುಷಿ ಆಗತ್ತೆ ಸರ್. ತಮ್ಮ ಸಂಘಟನೆಯಲ್ಲಿ ಹಿರಿಯರ ಜೊತೆಗೆ ಯುವ ಸಮೂಹ ಜಾಸ್ತಿ ಕಾಣ್ತಾ ಇದೆ, ಒಂದು ಪಾಸಿಟಿವ್ ಎನರ್ಜಿ, ಅದು ಹೇಗೆ ಸರ್ ಹೇಳಿ?
ಸರ್, ಈಗ ಯುವ ಸಮುದಾಯನ ಯುವ ಸಂಘಟನೆಗಳೇ ಮುಖ್ಯವಾಗಿ ಬೇಕಾಗಿರೋದು. ಇವತ್ತಿನ ದಿನ ಮುಂದಿನ ದಿನಗಳಲ್ಲಿ ಯುವಕರು ಈ ದೇಶವನ್ನ ಆಳ್ಬೇಕು, ಯುವಕರು ಈ ದೇಶವನ್ನ ಕಟ್ಟಬೇಕು. ಇವತ್ತು ಏನು ನೇಪಾಳದಲ್ಲಿ ಭ್ರಷ್ಟಾಚಾರಗಳನ್ನ ವಿರೋಧ ಮಾಡಿ ಯುವಕರು ಇವತ್ತು ದೇಶವನ್ನ ಆಳುವಂತ, ದೇಶವನ್ನ ಉಳಿಸುವಂತ ಕೆಲಸ ನೇಪಾಳದಲ್ಲಾಗಿದೆ. ಅದೇ ರೀತಿ ಯುವಕರು ಮುಂದೆ ಬಂದು ಈ ದೇಶವನ್ನ ಕಾಪಾಡುವಂತ, ಭ್ರಷ್ಟರನ್ನ ನಿರ್ಮೂಲನೆ ಮಾಡಿ, ಏನು ಅನ್ಯಾಯಗಳು ನಡೀತಾ ಇದೆ ಅದ್ರ ವಿರುದ್ಧವಾಗಿ ಹೋರಾಟಗಳು ಮಾಡಿ ನ್ಯಾಯಗಳು ಕೊಡಿಸುವಂತ ಕೆಲಸ ಅವರು.
ಕಡೆಯ ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ತಾವು ಸಂಘಟನೆಯಲ್ಲಿ ಇಷ್ಟು ಬಹಳಷ್ಟು ಬಡವರಿಗೆ ಪ್ರತಿಯೊಬ್ಬರು ಹೆಲ್ಪ್ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ತಾವು ರಾಜ್ಯ ರಾಜಕಾರಣಕ್ಕೆ ಬಂದು ಒಂದು ತಮ್ಮ ಸಮುದಾಯಕ್ಕೆ ಇನ್ನಷ್ಟು ಹೆಲ್ಪ್ ಮಾಡ್ಬೋದು ಅದ್ರ ಬಗ್ಗೆ.
ಸರ್, ಎಲ್ಲರೂ ಹೇಳ್ತಿದ್ದಾರೆ, ರಾಜಕೀಯ ಅಂಬೇಡ್ಕರ್ ಅವರು ಇದ್ದಾರೆ, ಪೊಲಿಟಿಕಲ್ ಮಾಸ್ಟರ್ ಕೀ ಅಂತ. ಆದ್ರೆ ಅವಶ್ಯಕತೆ ಇವತ್ತಿನ ದಿನ ಭ್ರಷ್ಟರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ನಾವೇನೇ ಮಾಡಿದ್ರು ಇವಾಗ ಕಳ್ಳರ ಜೊತೆ ಹೋದ್ರೆ ಎಲ್ರು ಕಳ್ಳರೆ ಅನ್ನೋದು. ನಾವೊಂದು ಅಲ್ಲೇ ಹೇಳೋದು ಸರ್, ಯಾಕೆ ಗೊತ್ತಾ? ಇವತ್ತು ಓಕೆ, ನೀವು ಒಪ್ಕೊಂತ ಇದ್ರ, ನಾವು ಕಷ್ಟಪಟ್ಟು ಸೇವೆ ಮಾಡ್ತಾ ಇದೀವಿ. ರಾಜಕೀಯಕ್ಕೆ ಹೋದ್ರೆ ಯಾವ ರೀತಿ ಸರ್ಕಾರದಿಂದ ಬರುವಂತ ಸೌಲಭ್ಯಗಳು, ಆ ಪಕ್ಷ, ನಾನು ಯಾವ್ದೋ ಒಂದು ಪಕ್ಷಕ್ಕೆ ನಿಂತ್ಕೊಂತೀನಿ, ಆ ಪಕ್ಷ ಅಧಿಕಾರಕ್ಕೆ ಬರಲ್ಲ. ಅವಾಗ ನಾನೇನು ಸಮಾಜ ಸೇವೆ ಮಾಡಕ್ ಹೋಗ್ಲಿ? ಮತ್ತೆ ಈ ರಾಜಕೀಯದಲ್ಲಿ ಎಲ್ರಿಗೂ ತಪ್ಪು ಮಾಡಿದವ್ರಿಗೂ ನ್ಯಾಯ ಕೊಡ್ಬೇಕು, ತಪ್ಪು ಮಾಡದೇ ಇರೋರ್ಗೂ ನ್ಯಾಯ ಕೊಡಕ್ಕಾಗುತ್ತಾ ಸರ್? ಅನ್ಯಾಯ ಮಾಡಕ್ಕಾಗುತ್ತಾ? ಆದ್ರಿಂದ ನಿಜ ನಾವು ಪೊಲಿಟಿಕಲ್ ಅಲ್ಲಿ ಬೇಕು, ಅದೇ ನ್ಯಾಯಯುತವಾದ ರಾಜಕೀಯದಲ್ಲಿ ನಾವು ಮಾಡೋದಕ್ಕೆ ಮುಂದಾಗ್ತೀವಿ. ಅದು ಜನರ ಆಶೀರ್ವಾದ ಇದ್ರೆ, ಜನರ ಪ್ರೀತಿ ಕೊಟ್ರೆ ನಾವು ಅದನ್ನ ಇದ್ ಮಾಡಿ ರಾಜಕೀಯ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಾವು ಜನರಿಗೆ ತಿಳಿಸುವಂತ ಕೆಲಸ ಮಾಡ್ತೀವಿ ಸರ್.
ಸಮಾನತೆ ಏನು ಅನ್ನೋದು ಈಗಾಗಲೇ ನಿಮ್ಗೆಲ್ಲರಿಗೂ ಅರ್ಥ ಆಗಿರುತ್ತೆ. ಇಲ್ಲಿ ಆಗ್ಲಿಂದ ಒತ್ತಾಯ ಮಾಡ್ತಾ ಇದ್ರು ನಮ್ಮ ಅಧ್ಯಕ್ಷರಿಗೂ ನನಗೂ, ಇಲ್ಲಿ ಒಂದ್ ಚೇರ್ ಹಾಕಿ, ಎರಡು ಚೇರ್ ಹಾಕಿ, ಈ ಎಲ್ಲರೂ ಈ ತರ ಕೂಡ್ಸೋಣ ಅಂತ ಹೇಳಿ. ಅದಕ್ಕೆ ನಾವ್ ಯಾವ್ದಕ್ಕೂ ಕುರ್ಚಿಗೆ ಯಾವತ್ತೂ ಆಸೆ ಪಟ್ಟವರಲ್ಲ. ನಾವ್ ಯಾವತ್ತೂ ಕುರ್ಚಿಗೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗ್ಲಿ, ನಾನಾಗ್ಲಿ, ನಮ್ಮ ರಾಜ್ಯ ಘಟಕದ ಪದಾಧಿಕಾರಿಗಳು ಎಲ್ಲರೂ ಸಮಾನವಾಗಿ, ನಾವೆಲ್ಲರೂ ಸಮಾನವಾಗಿ ದುಡಿಬೇಕು. ಒಂದು ಕೈಗೆ ಮತ್ತೊಂದು ಕೈ ಜೋಡಿಸಿದಾಗ ಮಾತ್ರ ಅಲ್ಲಿ ಬಲ ಬರುತ್ತೆ, ಅಲ್ಲಿ ಒಗ್ಗಟ್ಟಿರುತ್ತೆ. ಆ ಒಗ್ಗಟ್ಟಿನ ಮುಖಾಂತರ ನಾವು ಏನ್ ಬೇಕಾದ್ರೂ ನಾವು ಸಾಧನೆ ಮಾಡ್ಬೋದು ಅನ್ನೋ ಒಂದು ಆ ಮಂತ್ರದಲ್ಲಿ ನಾವೆಲ್ಲರೂ ನಂಬಿಕೆ ಇಟ್ಟಿರ್ತಕ್ಕಂಥವ್ರು. ಹಾಗಾಗಿ ಇವತ್ತು ಈ ಒಂದು ದುಂಡು ಮೇಜಿನ ಸಭೆ ರೀತಿಯಲ್ಲಿ, ಏನು ದುಂಡು ಮೇಜಿನ ಸಭೆ ನಮ್ಗೆ ಇತಿಹಾಸದ ಪುಟಗಳಲ್ಲಿ ನಾವು ಓದಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ದುಂಡು ಮೇಜಿನ ಸಭೆಗೆ ಹೋದ್ರು, ಭಾರತದ ಒಂದು ಆ ವಾದವನ್ನು ಏನು ಮಂಡಿಸಿದ್ರು ಅಂತೇಳಿ ನಾವು ಇತಿಹಾಸದ ಪುಸ್ತಕಗಳಲ್ಲಿ ನೋಡಿದ್ದೇವೆ. ಆ ರೀತಿ ಇವತ್ತು ಅದೇ ರೀತಿಯಲ್ಲಿ ನಾವು ಇವತ್ತು ಎಲ್ಲರೂ ಸಮಾನರು ಇಲ್ಲಿ ಅಂತೇಳಿ, ನಾನು ಅಧ್ಯಕ್ಷ ಅಂತ ಹೇಳಿದ್ರೆ ನಾನು ಮೇಲೆ ಇಲ್ಲ, ನೀವು ಪದಾಧಿಕಾರಿ ಅಂತ ಹೇಳಿದ್ರೆ ನೀವು ಕೆಳಗಡೆ ಇಲ್ಲ, ಅಥವಾ ನೀವು ಎರಡನೇ ಚೇರ್ನಲ್ಲ ಮೂರನೇ ಚೇರ್ನಲ್ಲಿ ಇದ್ದೀರಾ ಅಂತಲ್ಲ.
ಈ ಭಾರತೀಯರ ಸೇವಾ ಸಮಿತಿಯ ಶಕ್ತಿನೇ ನೀವು. ಮೂರನೇ ಚೇರಲ್ಲಿ ಇರ್ತಕ್ಕಂಥವ್ರು, ಎರಡನೇ ಚೇರ್ನಲ್ಲಿ ಇರ್ತಕ್ಕಂಥವ್ರು, ನಾವಲ್ಲ. ಭಾರತೀಯರ ಸೇವಾ ಸಮಿತಿ ನಾನು ಪ್ರತಿ ಒಂದು ಸಭೆಯಲ್ಲಿ ಮತ್ತಿನ್ನೊಂದು ಕಡೆ ಎಲ್ಲ ಕಡೆ ನಾನು ಇದು ಮಾಡ್ತಾ ಇರ್ತೀನಿ. ನಾನು ಮರ್ತರು ನನ್ನ ಶಾಲನ್ನ ನಮ್ಮ ಹುಡುಗ ಮೂರನೇ ಚೇರಲ್ಲಿ ಇರ್ತಕ್ಕಂಥ ಪ್ರಕಾಶ್ ಅಂತ ನಮ್ಮ ತಾಲೂಕಿಂದ ಬಂದಿರ್ತಕ್ಕಂಥವನು, ಆ ಹುಡುಗ ಮರೆಯೋದಿಲ್ಲ. ಭಾರತೀಯರ ಸೇವಾ ಸಮಿತಿಯ ಶಾಲನ್ನ ಪ್ರತಿಯೊಂದು ಯಾವುದೇ ಮೀಟಿಂಗ್ ಇರ್ಲಿ, ಯಾವುದೇ ಹೋರಾಟ ಇರ್ಲಿ, ಅಲ್ಲಿ ನಾನ್ ಮರ್ತರು ಆ ಹುಡುಗ ಮರೆಯೋದಿಲ್ಲ. ಆ ಶಾಲನ್ನ ಹಾಕೊಂಡು ಹೆಮ್ಮೆಯಿಂದ ಹೋಗ್ತಾ.